Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಹೋಪ್ ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮ ಕರ್ನಾಟಕದಲ್ಲಿ ಹಿಂದೂ ಧರ್ಮದ ಅದೆಷ್ಟೋ ದೇವಾಲಯಗಳು ತನ್ನದೇ ಆದ ವಿಶೇಷವಾದ ಶಕ್ತಿಗಳಿಂದ, ಪವಾಡಗಳಿಂದ ಪ್ರಖ್ಯಾತಿಯನ್ನು ಹೊಂದಿದೆ. ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿರೋ ಅದೆಷ್ಟೋ ಪುಣ್ಯಕ್ಷೇತ್ರಗಳಿವೆ. ಅದರಲ್ಲೊಂದು ವಡಂಬೈಲಿನ ಶ್ರೀ ಪದ್ಮಾವತಿ ದೇವಸ್ಥಾನ. ಬನ್ನಿ ಸ್ನೇಹಿತರೆ, ನಾವು ಇವತ್ತು ವಡಂಬೈಲಿನ ಶ್ರೀ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗೋಣ. ಶ್ರೀ ಕ್ಷೇತ್ರದ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ತಕ್ಷಣ ಮಾಡ್ಕೊಳ್ಳಿ. ವಡಂಬೈಲ್ ದೇವಸ್ಥಾನ ಸಿದ್ದಾಪುರದಿಂದ ಮೂವತ್ತು ಕಿಲೋಮೀಟರ್ ಅಂತರದಲ್ಲಿದೆ. ಇವಾಗ ನಾವು ಸಿದ್ದಾಪುರದಲ್ಲಿದ್ದೀವಿ. ಇಲ್ಲಿಂದ ಜೋಗ ಮಾರ್ಗವಾಗಿ ನಾವು ಹೋಗ್ಬೇಕಾಗತ್ತೆ. ಬನ್ನಿ ಸ್ನೇಹಿತರೆ, ಇಲ್ಲಿಂದ ಮುಂದಕ್ಕೆ ಹೋಗೋಣ. ನೋಡಿ, ಸಿದ್ದಾಪುರ ಹಾಗೂ ಜೋಗ್ ಫಾಲ್ಸ್ ಮಧ್ಯದಲ್ಲಿ ಹೊಸೂರು ಫಾಲ್ಸ್ ಅಂತ ಒಂದು ಡ್ಯಾಮ್ ಸಿಗತ್ತೆ. ಇದನ್ನು ನೋಡಿಕೊಂಡು ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ಮುಂದೆ ಹೋಗ್ಬೋದು. ಫ್ಯಾಮಿಲಿ ಜೊತೆ ಪಿಕ್ನಿಕ್ ಮಾಡಲಿಕ್ಕೆ ಒಂದು ಒಳ್ಳೆ ಸ್ಪಾಟ್ ಅಂತಲೇ ಹೇಳ್ಬೋದು.
ಈ ಲೋಕವೆಲ್ಲ ನೀನೇ ಇರುವ ಪೂಜಾ ಮಂದಿರ, ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ. ಈ ಲೋಕವೆಲ್ಲ ನೀನೇ ಇರುವ ಪೂಜಾ ಮಂದಿರ, ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ. ಮುಳ್ಳಿನ ಗಿಡದಲ್ಲಿ ಅಂದದ ಹೂವು, ಕೆಸರಲ್ಲಿ ನಗುವ ತಾವರೆ ಚೆಲುವು. ಮುಳ್ಳಿನ ಗಿಡದಲ್ಲಿ ಅಂದದ ಹೂವು, ಕೆಸರಲ್ಲಿ ನಗುವ ತಾವರೆ ಚೆಲುವು. ಸೊಬಗಿನ ಸಿರಿಯನ್ನು ಚೆಲ್ಲಿರುವೆ, ಮಮತೆಯ ಮಳೆಯ ಸುರಿದಿರುವೆ. ಲಲ್ಲ ಲಲ್ಲ ಲಲ್ಲಲ, ಈ ಲೋಕವೆಲ್ಲ ನೀನೇ ಇರುವ ಪೂಜಾ ಮಂದಿರ, ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ.
ಮನುಷ್ಯ ಎಷ್ಟೇ ಬುದ್ಧಿವಂತನಾದರೂ, ಎಷ್ಟೇ ಶ್ರೀಮಂತಿಕೆ ಹೊಂದಿದರೂ ಆತನಿಗೆ ಮಾನಸಿಕ ನೆಮ್ಮದಿ, ಸಂತೋಷ ಎಷ್ಟೋ ಬಾರಿ ದೊರೆಯುವುದೇ ಇಲ್ಲ. ಎಷ್ಟೇ ದುಡಿದರೂ ಕೂಡ ಮನೆಯಲ್ಲಿ ಸಂತೋಷವಿಲ್ಲ ಎಂದರೆ ಏನು ಪ್ರಯೋಜನ?
ಎಷ್ಟು ದೇವಾಲಯಗಳನ್ನು ಸುತ್ತಿದರೂ ತನ್ನ ಕಷ್ಟಗಳು ಮಾತ್ರ ಪರಿಹಾರವೇ ಆಗುತ್ತಿಲ್ಲ ಎನ್ನುವವರು ಸಾವಿರಾರು ಜನ ಇರುತ್ತಾರೆ. ಅಷ್ಟೇ ಅಲ್ಲ, ಹಲವು ದೇವಾಲಯಗಳನ್ನು ಸುತ್ತುತ್ತಾರೆ. ಆದರೆ ಎಷ್ಟೋ ಜನಕ್ಕೆ ಅವರ ಪಾಪಗಳು, ಕರ್ಮಗಳನ್ನು ಕಳೆದುಕೊಳ್ಳಲು ಮುಖ್ಯವಾಗಿ ಬೇಕಾಗಿರುವ ಆ ಶಕ್ತಿಶಾಲಿ ದೇವಾಲಯ ಮಾತ್ರ ಸಿಗುವುದೇ ಇಲ್ಲ. ನಿಮ್ಮ ಕಷ್ಟಗಳನ್ನು ದೂರ ಮಾಡುವ, ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ನೀಡುವ ಮಹಾಶಕ್ತಿಶಾಲಿ ದೇವಾಲಯವೊಂದು ಇಲ್ಲಿದೆ. ಇಂತಹ ಶಕ್ತಿಶಾಲಿ ದೇವಾಲಯ ಇರುವುದು ಬೇರೆಲ್ಲೋ ಅಲ್ಲ, ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯಲ್ಲೇ ಇದೆ. ಇಷ್ಟಕ್ಕೂ ನಮ್ಮ ಕಷ್ಟಗಳನ್ನು ಕಳೆಯುವ ಆ ಮಹಾತಾಯಿ ಇರುವುದಾದರೂ ಎಲ್ಲಿ ಎನ್ನುತ್ತೀರಾ? ಬೇರೆಲ್ಲೋ ಅಲ್ಲ, ವಡನಬೈಲು ಪದ್ಮಾವತಿ ಅಮ್ಮನವರೇ ನಿಮ್ಮ ಕಷ್ಟಗಳನ್ನ ದೂರ ಮಾಡುವ ಆ ಮಹಾತಾಯಿ.
ಶುದ್ಧಿದ್ರೆ ಪರಿಹಾರ ಮಾಡಿಕೊಟ್ಟು ಸಂತಾನದಲ್ಲಿ ಅಭಿವೃದ್ಧಿ ಮಾಡಿಕೊಡ್ತಾಯಿ. ಮಗು ಆದಾಗ ಮಗು ತುತ್ತು ಬಳೆ ಕೊಡಬೇಕು, ಒಂದಿನದ ಅನ್ನದಾನ ಸೇವೆ ಕೊಡಬೇಕು ತಾಯಿಗೆ ಹೇಳ್ಕೊಳ್ಳಿ.
ಇಲ್ಲ, ಅಂದ್ಕೊಂಡಿದ್ದು ಆಗ್ತಾ ಇಲ್ಲ, ರಕ್ಷ ಮನೇಲಿ ಅಸಮಾಧಾನ ಜಾಸ್ತಿ, ತಾಯಿ ಕೈ ಮುಕ್ಕೊಳ್ಳಿ, ಮತ್ತೇನು ತೊಂದರೆ ಇಲ್ಲ. ಬೇರೆಯವರಿಂದ ಬೇರೆ ತರದ್ದೇನು ತೊಂದರೆ ಇಲ್ಲ. ಕುಂಡ್ಲಿ ನಾಗದೋಷ ಇರೋದ್ರಿಂದ ಹಂಗಾಗಿದೆ, ಅದು ಈಗ ಪವರ್ ಆಗಿದೆ, ಅದರಿಂದ ಹಂಗಾಗಿದೆ. ತಲೆಯಲ್ಲಿ ಹಾಕಿ ಸ್ನಾನ ಮಾಡಬೇಕು, ತೀರ್ಥ ಮಾಡಿ ಕುಡಿಬೇಕು, ಮನೆಗೆಲ್ಲ ಹಾಕ್ಬೇಕು, ತಾಯಿಗೆ ಹೇಳ್ಕೋಬೇಕು, ಯಾವಾಗ ನೋಡುವಂತ ಅಭಿಷೇಕ ಮಾಡಿಸ್ಕೊಂಡು ಹೋಗ್ಬೇಕು. ಮನೆ ಕಟ್ಲಿಕ್ಕೆ ಕೊಟ್ಟಿಲ್ಲ, ಮುಂದೆಲ್ಲ ರಕ್ಷಣೆ ಆಗಿ ಬರ್ತೀರಿ, ತಾಯಿ ನಡೆಸ್ಕೊಡ್ತಾರೆ. ನೂರ ಹನ್ನೊಂದು ಬಳೆ ಮಲ್ಲಿಗೆ ಹೇಳ್ಕೊಂಡು ಹೋಗು, ಒಳ್ಳೇದಾಗ.
ಮಂಗಲ ಕಾರ್ಯದ ವಿಚಾರ ಮಾಡ್ತಾ ಇದ್ದಾರೆ. ಮಂಗಲ ಕಾರ್ಯ ವಿಚಾರಂತೆ ಯೋಗ್ಯ ಕನ್ಯಾ ಯೋಗ್ಯ ಮನೆತನ ಕೈ ಹಿಡಿದು ಮಂಗಲ ಕಾರ್ಯ ನಿರ್ವಿಘ್ನ ನಡೆಸ್ಕೊಡ್ತಾಯಿ. ಮದುವೆಗೆ ಹಣಕಾಸದ ಕೊರತೆ ಆಗಬಾರ್ದು, ಜನರ ಕಡೆದ ವಿಘ್ನಗಳಾಗಬಾರ್ದು. ಮಂಗಲ ಕಾರ್ಯ ವಿಚಾರಂತೆ ಯಾವ ತರದ ತೊಡಕು ದೋಷದಿದ್ರೆ ಅಡೆತಡೆಗಳಿದ್ರೆ ಪರಿಹಾರ ಮಾಡಿಕೊಟ್ಟು ಮಂಗಲ ಕಾರ್ಯ ನಿರ್ವಿಘ್ನ ನಡೆಸ್ಕೊಡ್ತಾಯಿ. ಮಂಗಲ ಕಾರ್ಯ ವಿಚಾರಂತೆ ರಕ್ಷಣೆ ಬೇಕಂತ ತಮ್ಮ ಸನ್ನಿಧಾನದಲ್ಲಿ ಬಂದಿದ್ದಾರೆ ತಾಯಿ. ಮಂಗಲ ಕಾರ್ಯ ವಿಚಾರಂತೆ ಯೋಗ್ಯ ವರ ಯೋಗ್ಯ ಮನೆತನ ಕೈ ಹಿಡಿದು ಮಂಗಲ ಕಾರ್ಯ ನಿರ್ವಿಘ್ನ ನಡೆಸ್ಕೊಡ್ತಾಯಿ. ಮದುವೆಗೆ ಹಣಕಾಸದ ಕೊರತೆ ಆಗಬಾರ್ದು, ಜನರ ಕಡೆದ ವಿಘ್ನಗಳಾಗಬಾರ್ದು ಹೇಳ್ಕೊಳ್ಳಿ. ಮದುವೆ ಆದ ನಂತರ ಗಂಡ ಹೆಂಡತಿ ಜೋಡಿಲೇ ಬರಬೇಕು, ಸಾವಿರದ ಎಂಟು ಬಳೆ ಕೊಡಬೇಕು, ಒಂದಿನದು ಆ ಮಲಗೆ ಹೂ ಅಲಂಕಾರ ಅಮ್ಮನವ್ರಿಗೆ ಮಾಡಿಸ್ಬೇಕು ತಾಯಿಗೆ ಹೇಳ್ಕೊಳ್ಳಿ. ತಮ್ಮ ಸನ್ನಿಧಾನದಲ್ಲಿ ಬಂದು ದರ್ಶನ ಮಾಡ್ತಾ ಇದ್ದಾರೆ, ಕುಂಕುಮಾರ್ಚನೆ ಸೇವೆಗಳು ಅರ್ಪಣೆ ಮಾಡ್ತಾ ಇದ್ದಾರೆ ತಾಯಿ. ದಾಂಪತ್ಯ ಜೀವನದಲ್ಲಿ ಸಂತಾನ ವಿಚಾರಂತೆ ರಕ್ಷಣೆ ಬೇಕಂತ ತಮ್ಮ ಸನ್ನಿಧಾನದಲ್ಲಿ ಬಂದಿದ್ದಾರೆ ತಾಯಿ. ತಾಯಿಯವರು ದಾಂಪತ್ಯ ಜೀವನದಲ್ಲಿ, ಕುಲ ಕುಟುಂಬದಲ್ಲಿ, ವಾಸ್ತುದಲ್ಲಿ, ಜಾತಕದಲ್ಲಿ, ಆರೋಗ್ಯದಲ್ಲಿ ಆಗಲಿ, ತಾಯಿಯವರು ಪತಿ ಪತ್ನಿ ಜಾತಕದ ಆಧಾರದಲ್ಲಿ ಆಗಲಿ ಯಾವ ತರದ ತೊಡಕು ದೋಷದಿದ್ರೆ ಪರಿಹಾರ ಮಾಡಿಕೊಡ್ತಾಯಿ, ಸಂತಾನದಲ್ಲಿ ಅಭಿವೃದ್ಧಿ ಮಾಡಿಕೊಡು. ಮಗು ಆದಾಗ ಮಗು ತುಕದ ಬಳೆ ಕೊಡಬೇಕು, ಒಂದಿನದು ಅನ್ನದಾನ ಸೇವೆ ಕೊಡಬೇಕು ತಾಯಿಗೆ ಹೇಳ್ಕೊಳ್ಳಿ. ಈ ಕ್ಷೇತ್ರ ಧರ್ಮದರ್ಶಿಗಳು ಬರ್ತಾರೆ, ಅವ್ರನ್ನ ಭೇಟಿಯಾಗಿ ಅವರೊಂದು ಮೂಲ ಪ್ರಸಾದನ ನಿಮಗೆ ಕೊಡ್ತಾರೆ. ಆ ಮೂಲ ಪ್ರಸಾದನ ಏಳು ದಿನ ನೀರಲ್ಲಿ, ಏಳು ದಿನ ಹಾಲಲ್ಲಿ, ಏಳು ದಿನ ಲಿಂಬೆ ರಸಲ್ಲಿ, ಇಪ್ಪತ್ತೊಂದು ದಿನ ಆ ಪ್ರಸಾದನ ನೀವು ಗಂಡ ಹೆಂಡತಿ ಬಳಸಬೇಕು. ಸಂತಾನ ಫಲ ಇದೆ, ಫಲ ಆಗುತ್ತೆ. ಪುಷ್ಪದೀಪೆ ಪಾತ್ರಾರ್ಪಿತಂ ಪ್ರತಿದಿನಂ ಮಹತಾಗರಿಯ ತ್ರೈಲೋಕ್ಯ ಮಂಗಲ ಸುಖಾಲಯ ಕಾಮದೋಹ ಮಾರಾರ್ತಿಕಂ ತವ ವಿಭೋ.
ಮಂಗಳಾರತಿ ಅವತರನೋ.
ನಮ್ಗೆ ಹತ್ತು ವರ್ಷ ಆದರೂ ಮಗು ಆಗಿದ್ದಿಲ್ಲ. ಇಲ್ಲಿ ಬಂದ ಮೂರು ತಿಂಗಳಿಗೆ ನಮ್ಗೆ ಒಳ್ಳೇದಾತು. ಹತ್ತು ವರ್ಷದ ನಂತರ ಮಗು ಆಯ್ತು.
ಆ, ನನಗೆ ಬೇಡ್ಕೊಂಡು ಒಂದು ಎರಡು ತಿಂಗಳಿಗೆ ಶುಭ ಸುದ್ದಿ ಬಂತು. ಸೊ ಅದ್ರ ಪ್ರಕಾರ ನಮಗೆ ಎಲ್ಲ ಆರೋಗ್ಯವಾಗಿ ಮಗು ಎಲ್ಲ ಆಯಿತು.
ನಾಲ್ಕು ತಿಂಗಳೊಳಗೆ ನಮಗೆ ಲೋನ್ ಸಹ ಎಲ್ಲಿ ಕೇಳಿದ್ರು ಲೋನ್ ಆಗ್ತಾನೆ ಇದ್ದಿಲ್ಲ, ಯಾವ ಬ್ಯಾಂಕಲ್ಲಿ ಕೇಳಿದ್ರು ಆಗ್ತಿದ್ದಿಲ್ಲ. ಅಂಥದ್ದು ನಮಗೆ ಇಪ್ಪತ್ತು ಲಕ್ಷ ಲೋನ್ ಆಯಿತು.
ಇಲ್ಲಿ ನಾಗದೋಷದ ಬಗ್ಗೆ ಬಹಳ ಜನ ಬರ್ತಾರೆ, ಸಂತಾನದ ಬಗ್ಗೆ ಹೇಳ್ಕೊಂಡು ಹೋಗ್ತಾರೆ.
ಬಳೆಗಳ ಹಾರದಳು ಚಂದದಿ ಕಾಣುವಳು, ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಬಳೆಯ ಹರಕೆಯ ಹೊತ್ತ ಭಕ್ತರ ಪ್ರಾರ್ಥನೆ ನಡೆಸಿಕೊಡುವವಳು, ಪ್ರಾರ್ಥನೆ ನಡೆಸಿಕೊಡುವವಳು. ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು.
ಮದುವೆ ಮದುವೆ ವಿಚಾರಕ್ಕೆ ಸಾವಿರದ ಎಂಟು ಬಳೆ ಅನ್ನದಾನ ಸೇವೆಯನ್ನು ಪ್ರಾರ್ಥನೆ ಮಾಡ್ಕೊತಾರೆ. ಮಕ್ಕಳಾಗಿಲ್ಲ ಅಂದರೆ ಮಗುವಷ್ಟು ತೂಕದ ಬಳೆ ಅನ್ನದಾನ ಸೇವೆಯನ್ನು ಪ್ರಾರ್ಥನೆ ಮಾಡ್ತಾರೆ. ನಂತರ ಅವರಿಗೆ ಕೆಲಸದ ವಿಚಾರವಾಗಿ ಅಮ್ಮನವರಿಗೆ ಕೆಲಸ ಸಿಕ್ಕಿದ ಮೇಲೆ ನಿನ್ನ ಸ್ಥಳಕ್ಕೆ ಅನ್ನದಾನ ಮಾಡಿಸ್ತೀನಮ್ಮ ಅಂತ ಹೇಳಿ ಸಂಕಲ್ಪ ಮಾಡ್ಕೊತಾರೆ. ನಂತರ ಅವ್ರು ಏನೇ ಕಷ್ಟಗಳಿದ್ರು ಸಹ ಆ ವಿಚಾರಗಳನ್ನು ಅಮ್ಮನಿಗೆ ಪ್ರಾರ್ಥನೆ ಸಂಕಲ್ಪ ಮಾಡ್ಕೊಂತಾರೆ. ನಾವು ನೋಡಿದ ಪ್ರಕಾರ ಎಲ್ಲರಿಗೂ ಸಹ ಅಮ್ಮ ಅನುಗ್ರಹಿಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ.
ಮತ್ತು ಈ ಸ್ಥಳದಲ್ಲಿ ನಾಗರು ಒಂದಿದೆ. ಇಲ್ಲಿ ನಾಗದೋಷದ ಬಗ್ಗೆ ಬಹಳ ಜನ ಬರ್ತಾರೆ. ನಾಗದೋಷ ಇದ್ದವರು ಬಂದು ನಾಗರಿಗೆ ಅಭಿಷೇಕ ಮಾಡಿಸ್ತಾರೆ. ಭಾಳ ಜನಕ್ಕೆ ನಾಗದೋಷಗಳೆಲ್ಲ ಪರಿಹಾರ ಆಗಿದೆ. ಇನ್ನೂ ಸಹ ಭಾಳ ಜನ ಬರ್ತಾ ಇದ್ದಾರೆ. ಪ್ರತಿ ವಾರಕ್ಕೊಂದು ಸರಿ ಒಂದು ಐವತ್ತು ಅರವತ್ತು ಜನ ಇದ್ದೇ ಇರ್ತಾರೆ ನಾಗಪೂಜೆಗೆ.
शिवाभरणं घोररूपं पञ्च इन्द्रियतारकम् नित्यं जाग्रस्थिते निष्ठं नागनागम् आश्रयेऽहं। नित्यं जाग्रस्थिते निष्ठं नागनागम् आश्रयेऽहं। नागनागं नागनागं नागनागम् आश्रयेऽहम्।
ಆ ರೀತಿಯಲ್ಲಿ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಕೂಡ ಪ್ರತಿ ದಿವಸ ನಡೀತಾ ಇರುತ್ತೆ. ಭಕ್ತಾದಿಗಳು ಹುಬ್ಬಳ್ಳಿ, ಬೆಳಗಾಂ, ಧಾರವಾಡ, ರಾಯಬಾಗ್, ಚಿಂಚಲಿ, ಮಹಾರಾಷ್ಟ್ರ, ಇತ್ಲ ಬೆಂಗಳೂರು ಕಡೆಯವರು, ತಮಿಳ್ನಾಡಿನವರು, ಧರ್ಮಸ್ಥಳ ಸೈಡ್ನವರು, ಇಲ್ಲ ಕುಮಟಾ, ಹೊನ್ನಾವರ ಎಲ್ಲ ಕಡೆಯವರು ಬರ್ತಾರೆ ಭಕ್ತರು. ದಾವಣಗೆರೆ ಎಲ್ಲ ಕಡೆಯವರು ಭಕ್ತರು ಭಾಳ ಜನ ಸೇರ್ತಾರೆ ಇಲ್ಲಿ. ಸಂತಾನದ ಬಗ್ಗೆ ಹೇಳ್ಕೊಂಡು ಹೋಗ್ತಾರೆ. ಸಂತಾನದ ಬಗ್ಗೆ ಅಮ್ಮನವ್ರಿಗೆ ಏನು ಹೇಳ್ತಾರಪ್ಪ ಅಂತಂದರೆ, ಬಳೆ ತೂಕ, ಮಗು ಆದಮೇಲೆ ಮಗುವಿನ ತೂಕದ ಬಳೆ ಕೊಡ್ತೀವಿ, ಅನ್ನದಾನ ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಭಾಳಷ್ಟು ಜನಕ್ಕೆಲ್ಲ ಅನುಕೂಲ ಆಗಿದೆ, ಭಾಳ ಜನಕ್ಕೆ ಒಳ್ಳೆಯದಾಗಿದೆ. ಎಲ್ಲರೂ ಬಂದಿಲ್ಲಿ ದೇವಿಯನ್ನು ದರ್ಶನ ಮಾಡಿ ಪ್ರಸಾದನ ತಗೊಂಡೋದ್ರೆ ಎಲ್ರಿಗೂ ಅನುಕೂಲ ಆಗಿದೆ ಅಂತ ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ ನಮಗೆ. ಅದು ಬಹಳ ಸಂತೋಷದ ವಿಷಯ. ಭಕ್ತಾದಿಗಳಲ್ಲಿ ವಿನಂತಿ, ಎಲ್ಲರೂ ಕೂಡ ಬಂದು ಈ ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಿಮ್ಮ ಸಂತಾನದ ಬಗ್ಗೆ ಮತ್ತು ನಿಮ್ಮ ಕಷ್ಟ ಸುಖಗಳ ಬಗ್ಗೆ ಎಲ್ಲ ಪ್ರಾರ್ಥನೆ ಮಾಡ್ಕೊಂಡು ಇಲ್ಲಿ ಹೂವು ಬಳೆಗಳನ್ನು ಹೇಳ್ಕೊಂಡು ಅನ್ನದಾನಕ್ಕೆ ಹೇಳ್ಕೊಂಡು ಹೋದರೆ ನಿಮಗೆಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗತ್ತೆ. ನೀವೆಲ್ಲ ಬಂದು ಈ ದೇವಿಯನ್ನು ದರ್ಶನ ಮಾಡಬೇಕು ಅಂತೇಳಿ ನಿಮ್ಮೆಲ್ಲ ಕಳಕಳಿಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಬಳೆ ಅಂದರೆ ಭಾಳ ಇಷ್ಟ ಅಮ್ಮನಿಗೆ. ಬಳೆ ಮತ್ತು ಮಲ್ಲಿಗೆ ಅಂದರೆ ಇಷ್ಟ. ಬಾಡಲಾರ್ದಂಥ ಹೂವಿನ ಮಾಲೆ ಬಳೆ. ಹಾಂ, ಅಮ್ಮನವರು ಮ ಕೇಳೋದು ಬರೀ ಬಳೆ ಮತ್ತು ಬಂದ ಭಕ್ತರಿಗೆ ಅನ್ನದಾನ ಸೇವೆ ಅಂತ ಹೇಳ್ತಾರೆ. ಆ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ತಾಯಿ ಸದಾ ಕಾಲ ರಕ್ಷಣೆ ಇಟ್ಟು ತಾಯಿ ನಡೆಸ್ಕೊಡ್ಬೇಕು. ಆರೋಗ್ಯ ವಿಚಾರದಲ್ಲಿ ಅವ್ರ ಕುಟುಂಬದಲ್ಲಿ ಏನೇ ತೊಂದರೆ ಇದ್ದರೂ ತಾಯಿ ನಿನ್ನ ಆಶೀರ್ವಾದ ಸದಾ ಕಾಲ ಇರಬೇಕಮ್ಮ. ಪ್ರತಿದಿನಂ ಆದರೇಣ ತ್ರೈಲೋಕ್ಯ ಮಂಗಲ ಸುಖಾಯ ತವೈಭೋತ ಆರಯಾಮೆ ಪದ್ಮಾವತಿ ದೇವಿ ಮಂಗಲಾವತರಣಂ.
ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಬಳೆಯ ಹರಕೆಯ ಹೊತ್ತ ಭಕ್ತರ ಪ್ರಾರ್ಥನೆ ನಡೆಸಿಕೊಡುವವಳು, ಪ್ರಾರ್ಥನೆ ನಡೆಸಿಕೊಡುವವಳು. ಮಲ್ಲಿಗೆ ಹೂ.
ಭೂತರಾಜರ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಇದು ಅಮ್ಮನವರು ಸೇವಕರಿದ್ದ ಹಾಗೆ. ಈ ಸ್ಥಳಕ್ಕೆ ಯಾರು ಮೋಸ ಆಗಿದೆ ಅಂತ ಬರ್ತಾರೆ, ಯಾರು ನಮಗೆ ದುಡ್ಡು ವಂಚನೆ ಮಾಡಿದಾರೆ ಅಂತ ಬರ್ತಾರೆ, ಯಾರು ಮಾಟ ಮಂತ್ರಗಳ ವಿಚಾರವಾಗಿ ಬರ್ತಾರೆ, ಯಾರ ಮನೇಲಿ ಈ ಭೂತ ಪ್ರೇತಗಳಿಂದ ತೊಂದರೆ ಆಗ್ತಿರತ್ತೆ, ಅಥವಾ ಯಾರಿಗೆ ಈ ಈ ಈ ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ ಅಂಥ ವಿಚಾರವಾಗಿ ಭೂತರಾಜನ ಸ್ಥಳಕ್ಕೆ ಬರ್ತಾರೆ. ಈ ಕೆಲಸಗಳನ್ನು ಅಮ್ಮನವರು ಮಾಡಲ್ಲ. ಅಮ್ಮನವರು ಏನಿದ್ರು ಆಶೀರ್ವಾದ ಮಾಡ್ತಾರೆ. ಮತ್ತು ಅಲ್ಲಿ ಅಲ್ಲಿ ತ್ರಿಶೂಲಗಳು ಕಾಣುತ್ತಲ್ಲ, ಎಲ್ಲ ತ್ರಿಶೂಲಗಳನ್ನು ಹರಕೆ ಮಾಡ್ಕೊತಾರೆ. ತ್ರಿಶೂಲ, ಕುಂಬಳಕಾಯಿ, ಕುಂಕುಮ ಈ ಮೂರು ವಸ್ತುಗಳನ್ನು ಭೂತರಾಜರಿಗೆ ಸಂಕಲ್ಪ ಪ್ರಾರ್ಥನೆ ಮಾಡ್ತಾರೆ. ತುಂಬ ಶಕ್ತಿ ಇದೆ.
ಕೆಲವು ಸಂತಾನದ ಬಗ್ಗೆ ಭಾಳ ಜನ ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಬಳೆ ತೂಕ ಕೊಡ್ತೀವಿ ಅಂತೇಳಿ, ಮಗುವಿನ ತೂಕದಷ್ಟು ಬಳೆ ಕೊಡಿ, ಪ್ರಸಾದ ಇಂಥ ರೀತಿಯಲ್ಲಿ ಕುಡೀರಿ ಅಂತೇಳಿ ನಾವು ಕೊಡ್ತೀವಿ. ದೇವಿಯಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರೆ, ಅದು ಸಕ್ಸಸ್ ಆಗ್ತದೆ. ದೋಷ ಪರಿಹಾರಕ್ಕೆ ಇಲ್ಲಿ ಬಹಳ ಜನ ಬಂದು ಮಾಡಿಸ್ಕೊಂಡು ಹೋಗ್ತಾರೆ. ಅದನ್ನೇನಪ್ಪ ಅಂದ್ರೆ ಇಲ್ಲಿ ನೂರ ಎಂಟು ಸುತ್ತಲ್ಲಿ ಪ್ರದಕ್ಷಿಣೆ ಬಂದು ನೂ ಅವ್ರ ಕೈಯಿಂದ ಅಭಿಷೇಕ ಮಾಡಿಸ್ತಾರೆ. ನಾಗದೋಷ ಯಾವುದೇ ಇದ್ರೂ ಕೂಡ ಪರಿಹಾರ ಆಗ್ತದೆ. ಅಮ್ಮನವ್ರ ಪ್ರಸಾದದಿಂದ ಭಾಳ ಫೇಮಸ್ ಆಗ್ತಿದೆ. ಇಲ್ಲಿ ಪ್ರಸಾದವೇ ಹುತ್ತದ ಪ್ರಸಾದ ನಾವು ಕೊಡೋದು. ಅವ್ರು ಏನು ಹೇಳ್ಕೊಂಡ್ರು ಕೂಡ ಆ ರೀತಿಯಲ್ಲಿ ಅದು ಸಕ್ಸಸ್ ಆಗ್ತದೆ, ಒಳ್ಳೆಯದಾಗ್ತದೆ.
ನೋಡಿದ್ರ ಸ್ನೇಹಿತರೆ, ಇಂತಹ ಪವಾಡವಿರೋ ಜಾಗಕ್ಕೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ. Thank you for your support. ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ಅಲ್ಲಿವರೆಗೆ tata, bye bye, take care.
ಎಲ್ಲೆಡೆ ತುಂಬಿದೆ ಆನಂದ, ಎಲ್ಲೆಡೆ ಪ್ರೇಮದ ಸಂಬಂಧ. ಲಲ್ಲ ಲಲ್ಲ ಲಲ್ಲಲ, ಈ ಲೋಕವೆಲ್ಲ ನೀನೇ ಇರುವ ಪೂಜಾ ಮಂದಿರ. ನಾ ಕಾಣುತ್ತಿರುವ ನೋಟವೆಲ್ಲ ಸತ್ಯ ಸುಂದರ.